ನಮಸ್ಕಾರ, ನ್ಯೂಸ್ ಅಟ್ 5 PMಗೆ ಸ್ವಾಗತ. ನಾನು ಶಿಲ್ಪಾ ರಾಜನ್. ರಾಜ್ಯದ ಬೆಳವಣಿಗೆಗಳು, ಅಪ್ಡೇಟ್ಸ್ ಎಲ್ಲದರ ಕುರಿತಾದಂತಹ ಮಾಹಿತಿಯನ್ನ ನಮ್ಮ ಪ್ರತಿನಿಧಿಗಳ ಮೂಲಕ ನೇರವಾಗಿ ಪಡೆದುಕೊಳ್ತಾ ಹೋಗೋಣ. ಮೊದಲನೇ ಸ್ಟೋರಿಯನ್ನ ಗಮನಿಸ್ತಾ ಹೋಗೋಣ. ಪೀಣ್ಯ ಫ್ಲೈಓವರ್ನಲ್ಲಿ ಲೋಡ್ ಟೆಸ್ಟಿಂಗ್ ಮುಕ್ತಾಯಗೊಂಡಿದ್ದು ಲಘು ವಾಹನ ಸಂಚಾರಕ್ಕೆ ಅವಕಾಶ ಸಿಕ್ಕಿದೆ. ಟೆಸ್ಟಿಂಗ್ನಲ್ಲಿ ಪಾಸಿಟಿವ್ ರಿಪೋರ್ಟ್ ಬಂದ ಹಿನ್ನೆಲೆಯಲ್ಲಿ ಶೀಘ್ರದಲ್ಲೇನೆ ಘನ ವಾಹನಗಳ ಸಂಚಾರಕ್ಕೂ ಕೂಡ ಅವಕಾಶ ಸಿಗಲಿದೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅಂಡ್ ಅಪ್ಡೇಟ್ಸ್ ಕೊಟ್ಟಿದ್ದಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. Over to Manjunath.
ರಾಜಧಾನಿ ಬೆಂಗಳೂರಿನ ಹೆಬ್ಬಾಗಲಂತಾನೆ ಹೆಸರಾಗಿರುವಂತಹ ಪೀಣ್ಯ ಫ್ಲೈಓವರ್ಗೆ ಅದರ ಒಂದು ವಿಚಾರವಾಗಿ ಇದ್ದಂತಹ ಕಂಟಕ ಸದ್ಯ ಅದಕ್ಕೆ ಶಮನ ಆಗುವಂತಹ ಲಕ್ಷಣ ಕಾಣ್ತಾ ಇದೆ. ಇತ್ತೀಚಿನ ದಿನಗಳಲ್ಲಿ ಅಂದ್ರೆ ಕೇವಲ ಒಂದೆರಡು ಮೂರು ದಿನಗಳ ಹಿಂದೆ ಇದೇ ತಿಂಗಳ 16ರಂದು ಆ ಪೀಣ್ಯ ಫ್ಲೈಓವರ್ ಮೇಲೆ ಸಂಪರ್ಕ ಮಾಡ್ತಿದ್ದಂತಹ ಪ್ರತಿಯೊಂದು ವಾಹನಗಳನ್ನ ಸಂಪೂರ್ಣವಾಗಿ ನಿಷೇಧ ಹೇರುವಂತ ಕೆಲಸ ಮಾಡಿದ್ರು. ಅದ್ಯಾಕೆ ಎನ್ನುವಂತ ನಿಟ್ಟಿನಲ್ಲಿ ಹೇಳೋದಾದ್ರೆ, ಸದ್ಯ ಹಿಂದಿನ ದಿನಗಳಿಂದಲೂ ಕೂಡ ಅಂದ್ರೆ ಸಾಕಷ್ಟು ಒಂದು ವರ್ಷದ ಹಿಂದಿನಿಂದಲೂ ಕೂಡ ಅದರ ಬಗ್ಗೆ ಪೀಣ್ಯ ಫ್ಲೈಓವರ್ ಬಗ್ಗೆ ನೆಗೆಟಿವ್ ಥಾಟ್ಸ್ಗಳು ಓಡಾಡ್ತಾ ಇದ್ವು. ಅದು ದೊಡ್ಡ ದೊಡ್ಡ ವಾಹನಗಳು, ಲಘು ವಾಹನಗಳು, ಘನ ವಾಹನಗಳು ಸಂಚಾರ ಮಾಡುವಂತ ಸಂದರ್ಭದಲ್ಲಿ, ಅದರಲ್ಲೂ ತುಂಬಾ ಹೆವಿ ವೆಹಿಕಲ್ ಓಡಾಡುವಂತ ಸಂದರ್ಭದಲ್ಲಿ ವೈಬ್ರೇಟ್ ಆಗ್ತಾ ಇದೆ, ತುಂಬಾ ಶೇಕ್ ಆಗ್ತಾ ಇದೆ, ಹಿಗ್ತಾ ಇದೆ ಎನ್ನುವಂತ ನಿಟ್ಟಿನಲ್ಲಿ ಕಂಪ್ಲೇಂಟ್ಗಳು ದಾಖಲಾಗ್ತಾ ಇದ್ವು. ಈ ಹಿನ್ನೆಲೆಯಲ್ಲಿ ಅದನ್ನ ಪರಿಶೀಲನೆ ಮಾಡುವಂತ ಕೆಲಸ ಸರ್ಕಾರ ಕೈಗೆತ್ತಿಕೊಂಡಿತ್ತು. ಸರ್ಕಾರ ಸಂಬಂಧಪಟ್ಟ ಅಧಿಕಾರಿಗಳು ಕೂಡ ಅದನ್ನ ಪ್ರತಿನಿತ್ಯವೂ ಕೂಡ ಪರಿಶೀಲನೆ ಮಾಡುವಂತಹ ಕೆಲಸ ಮಾಡ್ತಾ ಇದ್ರು. ಅಂದ್ರೆ ಆ ಪೀಣ್ಯ ಫ್ಲೈಓವರ್ ಎನ್ನುವಂಥದ್ದು ಏನಿದೆಯೋ ಆ ವಿಚಾರವಾಗಿ ವಯಡಕ್ಟ್ ಎನ್ನುವಂಥದ್ದು ಏನು ಅದರಲ್ಲಿ ಅಳವಡಿಕೆ ಆಗಿರುತ್ತೆ, ಅವು ಶೇಕ್ ಆಗ್ತಾ ಇದಾವೆ. ಅದು ಸಂಬಂಧಪಟ್ಟಾಗೆ ನೆಗೆಟಿವ್ ಥಾಟ್ಸ್ಗಳು ಇರೋ ಕಾರಣದಿಂದಾಗಿ ಅವನ್ನ ಸರಿಪಡಿಸಬೇಕು ಎನ್ನುವಂತ ನಿಟ್ಟಿನಲ್ಲಿ ಕಳೆದ ಒಂದು ವರ್ಷದ 2 ತಿಂಗಳಿಂದಲೂ ಕೂಡ ಅದನ್ನ ತಜ್ಞರು, ಅಂದ್ರೆ ರೋಡ್ ವಿಚಾರವಾಗಿರುವಂತಹ ತಜ್ಞರೆಲ್ಲರೂ ಕೂಡ ಅದನ್ನ ಸರಿಪಡಿಸುವಂತಹ ಕೆಲಸ, ಜೊತೆಗೆ ಒಂದಷ್ಟು ನೌಕರರು ಕೂಡ ಅದನ್ನ ಸರಿಪಡಿಸುವಂತ ಕೆಲಸದಲ್ಲಿ ತಲ್ಲೀನರಾಗಿದ್ರು. ಅದಕ್ಕೆ ಮತ್ತೊಮ್ಮೆ ಒಂದು ಕಾಮಗಾರಿ ಎನ್ನುವಂತ ನಿಟ್ಟಿನಲ್ಲಿ 16ರಂದು ಇದೇ ತಿಂಗಳ 16ರಂದು ರಸ್ತೆಯನ್ನ ಬಂದ್ ಮಾಡಿದ್ರು. ಸದ್ಯ ಇವತ್ತು ಆ ಒಂದು ರಸ್ತೆ ಬಂದ್ ಮಾಡಿರುವಂತದ್ದನ್ನ ಸಂಪೂರ್ಣವಾಗಿ ವಾಹನಗಳ ಸಂಚಾರಕ್ಕೆ ಬಿಟ್ಟಿರುವಂತದ್ದು. ಸದ್ಯ ಲಘು ವಾಹನಗಳನ್ನ ಜೊತೆಗೆ ಟೂ ವೀಲರು, ದ್ವಿಚಕ್ರ ವಾಹನಗಳೆಲ್ಲವೂ ಕೂಡ ಇವತ್ತು ಸಂಚಾರಕ್ಕೆ ಮುಕ್ತ ಆಗಿರುವಂತಹ ಕಾರಣದಿಂದಾಗಿ ಇವತ್ತು ಬೆಳಗ್ಗೆ 11ರಿಂದಲೇ ವಾಹನ ಸಂಚಾರಕ್ಕೆ ಮುಕ್ತಿ ಆಗಿರುವಂತದ್ದು. ಸದ್ಯ ಇವತ್ತು ಪರಿಶೀಲನೆ ಆಗಿರುವಂತಹ ಸಂದರ್ಭದಲ್ಲಿ ಅಧಿಕಾರಿಗಳೆಲ್ಲರೂ ಕೂಡ ಹೇಳ್ತಿರುವಂತವ್ರು, ಜೊತೆಗೆ ಅದಕ್ಕೆ ಸಂಬಂಧಪಟ್ಟಾಗೆ ತಜ್ಞರು ಕೂಡ ಮಾಹಿತಿ ಹೇಳ್ತಿರುವಂತಹ ವಿಚಾರವಾಗಿ ನೋಡೋದಾದ್ರೆ, ಇನ್ನು ಕೇವಲ 20-30 ದಿನಗಳಲ್ಲಿ ಭಾರೀ ವಾಹನಗಳು ಕೂಡ ಪೀಣ್ಯ ಫ್ಲೈಓವರ್ ಮೇಲೆ ಸಂಚಾರ ಮಾಡಬಹುದು ಎನ್ನುವಂತ ನಿಟ್ಟಿನಲ್ಲಿ ತಜ್ಞರ ಸಲಹೆಯನ್ನ ಸದ್ಯ ಸರ್ಕಾರದ ಮಟ್ಟಕ್ಕೆ ತಲುಪಿಸುವಂತ ಕೆಲಸ ಆಗ್ತಾ ಇದೆ. ಈ ಮೂಲಕವಾಗಿ ವಾಹನ ಸವಾರರ ಕನಸಾಗಿ ಏನಾಗಿತ್ತು ಅಂದ್ರೆ, ದೊಡ್ಡ ದೊಡ್ಡ ವಾಹನಗಳು ಕೆಳಗಡೆ ಸಂಚಾರ ಮಾಡುವಂತ ಸಂದರ್ಭದಲ್ಲಿ ನಾವು ತುಮಕೂರು ಮಾರ್ಗಕ್ಕೆ ಹೋಗ್ಬೇಕು ಅಂದ್ರೆ, ತುಮಕೂರು ತಲುಪಬೇಕಂದ್ರೆ 2ರಿಂದ 3 ಅವರ್ ಯಶವಂತಪುರದಿಂದ ಹೋಗ್ಬೇಕಾದಂತಹ ಒಂದು ಸಮಸ್ಯೆ ಎದುರಾಗ್ತಾ ಇತ್ತು. ಕೇವಲ ಒಂದು ಕೆಳಗಡೆ ಇರೋ ಕಾರಣದಿಂದಾಗಿ ನಮಗೆ ವಾಹನ ಸಂಚಾರ ಮಾಡೋಕ್ಕಾಗ್ತಿಲ್ಲ, ಡ್ರೈವಿಂಗ್ ಮಾಡೋಕ್ಕಾಗ್ತಿಲ್ಲ ಎನ್ನುವಂತ ಪ್ರಶ್ನೆಗಳನ್ನು ಸರ್ಕಾರದ ಮೇಲೆ ಹಾಕ್ಲಾಗ್ತಾ ಇದ್ದು, ಸದ್ಯ ಒಂದು ಪರಿಶೀಲನೆ ಆಗಿದೆ. ತಜ್ಞರ ಸಲಹೆ ಮೇರೆಗೆ ಇನ್ನೇನು 20-30 ದಿನಗಳಲ್ಲಿ ನೀವು ಪೀಣ್ಯ ಫ್ಲೈಓವರ್ ಮೇಲ್ಗಡೆ ಸಂಚಾರ ಮಾಡಬಹುದು ಎನ್ನುವಂತ ಸದ್ಯ ಸಲಹೆ ಸರ್ಕಾರದ ಮಟ್ಟಕ್ಕೆ ತಲುಪಿರುವಂತಹ ಕಾರಣದಿಂದಾಗಿ ಇನ್ನೇನು ಸರ್ಕಾರ ಅಸ್ತು ಅನ್ನುವಂಥದ್ದು ಬಾಕಿ ಇದೆ. ಈ ಮೂಲಕವಾಗಿ ಸರ್ಕಾರ ಅಸ್ತು ಎಂದಿದ್ದೇ ಆದಲ್ಲಿ ವಯಡಕ್ಟ್ಗಳೆಲ್ಲವೂ ಕೂಡ ಸರಿಯಾಗಿದೆ ಎನ್ನುವಂತ ಸದ್ಯ ವರದಿ ಸರ್ಕಾರದ ಮಟ್ಟಕ್ಕೆ ತಲುಪಿದ್ದೇ ಆದಲ್ಲಿ ಮೇಲ್ಗಡೆ ಏನು ಭಾರಿ ವಾಹನಗಳಿಗೆ ಪ್ರವೇಶ ಇರಲಿಲ್ವೋ ಅವೆಲ್ಲವಕ್ಕೂ ಕೂಡ ಇನ್ನು 20-30 ದಿನಗಳಲ್ಲಿ ಮೇಲೆ ಸಂಚಾರಕ್ಕೆ ಮುಕ್ತ ಆಗುವಂತಹ ಕೆಲಸ ಆಗ್ತದೆ. ಈ ಮೂಲಕವಾಗಿ ವಾಹನ ಸವಾರರ ಒಂದು ಕನಸೇನಾಗಿತ್ತು, ಬೆಂಗಳೂರಿನ ಒಂದು ಮುಖ್ಯ ದ್ವಾರ ಹೆಬ್ಬಾಗಿಲು ಎನ್ನುವಂಥದ್ದು ಏನಿದೆಯೋ ಅದು ಹೆಬ್ಬಾಗಿಲು ದೊಡ್ಡ ಮಟ್ಟದಲ್ಲಿ ಸಂಪೂರ್ಣವಾಗಿ ತೆರೆಯುವಂತಹ ಕೆಲಸ ಮಾಡುತ್ತೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ.
ಬರ ಬರಲಿ ಅನ್ನೋದೇ ರೈತರ ಬಯಕೆ ಅನ್ನೋ ವಿವಾದಾತ್ಮಕ ಹೇಳಿಕೆಗೆ ಸ್ವತಃ ಸಚಿವ ಶಿವಾನಂದ ಪಾಟೀಲ್ ಸ್ಪಷ್ಟನೆ ನೀಡಿದ್ದಾರೆ. ನಾನು ಆ ಥರದ ಹೇಳಿಕೆ ಕೊಟ್ಟಿಲ್ಲ, ನನ್ನ ಹೇಳಿಕೆಯನ್ನ ಮಾಧ್ಯಮದವರು ತಿರುಚಿದ್ದಾರೆ ಎಂದಿದ್ದಾರೆ. ಜೊತೆಗೆ ರಾಮ ಮಂದಿರ ಉದ್ಘಾಟನೆ ಬಗ್ಗೆ ಮಾತನಾಡ್ತಾ ಪರೋಕ್ಷವಾಗಿ ಕೇಂದ್ರ ಸರ್ಕಾರ ದುಂದುವೆಚ್ಚ ಮಾಡ್ತಿದೆ ಅಂತ ಆರೋಪಿಸಿದರು. ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡಿದ್ದಾರೆ ನಮ್ಮ ಚಾಮರಾಜನಗರ ಪ್ರತಿನಿಧಿ ಸುರೇಂದ್ರ. Over to Surendra.
ಸಕ್ಕರೆ ಹಾಗೂ ಎಪಿಎಂಸಿ ಸಚಿವ ಶಿವಾನಂದ ಪಾಟೀಲ್ ಅವರು ಇಂದು ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆಗೆ ಒಂದು ಪ್ರವಾಸವನ್ನು ಹಮ್ಮಿಕೊಂಡಿದ್ದರು. ಈ ವೇಳೆ ಗುಂಡ್ಲುಪೇಟೆ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಕಬ್ಬು ಬೆಳೆಗಾರರ ಸಂಘದ ಕಾರ್ಯಕರ್ತರ ಒಂದು ಅಹವಾಲುಗಳನ್ನು ಆಲಿಸಿದರು. ಈ ವೇಳೆ ಕಬ್ಬು ಬೆಳೆಗಾರರ ಸಂಘದ ಕಾರ್ಯಾಧ್ಯಕ್ಷ ಹಳ್ಳಿಕೆರೆ ಹುಂಡಿ ಭಾಗ್ಯರಾಜ್ ಅವರು ಮಾತನಾಡಿ, ರೈತರು ಬರಗಾಲವನ್ನು ಬಯಸುತ್ತಾರೆ ಅಂತ ನೀವು ಹೇಳಿದಿರಿ, ಇದು ತಪ್ಪಲ್ವಾ ಅಂತ ಅವರು ಪ್ರಶ್ನೆ ಮಾಡಿದರು. ಇದಕ್ಕೆ ಅವರು ಸ್ಪಷ್ಟನೆಯನ್ನ ಕೊಟ್ಟರು. ಇದು ನಾನು ಆ ರೀತಿ ಹೇಳಿಕೆಯನ್ನ ನೀಡಿಲ್ಲ, ಇದು ಮಾಧ್ಯಮದವರ ತಿರುಚಿದ ಹೇಳಿಕೆಯಾಗಿದೆ, ಮಾಧ್ಯಮದವರು ಎಡಿಟ್ ಮಾಡಿ ಒಂದು ವಿಡಿಯೋವನ್ನು ಹಾಕ್ಕೊಂಡು ಸುದ್ದಿ ಮಾಡಿದ್ದಾರೆ ಅಂತ ಮಾಧ್ಯಮದ ಮೇಲೆ ಗೂಬೆಯನ್ನು ಕೂರಿಸಿದ್ರು. ಜೊತೆಗೆ ತಾನು ರೈತರಿಗೆ ಇದರಿಂದ ನೋವಾಗಿದ್ರೆ ಕೂಡಲೇ ನಾನು ಕ್ಷಮೆಯನ್ನ ಕೇಳ್ತೇನೆ ಅಂತಲೂ ಕೂಡ ರಾಜ್ಯದ ರೈತರಿಗೆ ಕ್ಷಮೆಯನ್ನ ಕೋರ್ತರು. ಇದಾದ ನಂತರ ಅವರು ಸುದ್ದಿಗೋಷ್ಠಿಯನ್ನ ನಡೆಸಿ ಮಾತನಾಡಿದ್ರು. ಈ ವೇಳೆಯೂ ಕೂಡ ಅವರು ನಾನು ಆ ರೀತಿ ಹೇಳಿಕೆಯನ್ನು ಕೊಟ್ಟಿಲ್ಲ, ಅದು ಮಾಧ್ಯಮದವರ ಸೃಷ್ಟಿಯಾಗಿದೆ ಅಂತ ಮತ್ತೆ ಸ್ಪಷ್ಟನೆಯನ್ನು ಕೊಟ್ಟರು. ಅದಾದ ನಂತರ ರಾಮ ಮಂದಿರ ವಿಚಾರಕ್ಕೆ ಪ್ರತಿಕ್ರಿಯೆ ನೀಡಿ, ಅಯೋಧ್ಯೆಯಲ್ಲಿ ನಿರ್ಮಾಣ ಮಾಡ್ತಕ್ಕಂತಹ ರಾಮ ಮಂದಿರಕ್ಕೆ ಕೇವಲ ಒಂದು ರಾಮ ಮಂದಿರಕ್ಕೆ ಕೇಂದ್ರ ಸರ್ಕಾರ 80,000 ಕೋಟಿಯನ್ನು ಖರ್ಚು ಮಾಡಿದೆ, ಇದನ್ನು ಯಾರೂ ವಿಚಾರ ಮಾಡ್ತಾ ಇಲ್ಲ ಅಂತ ಹೇಳಿ ಪರೋಕ್ಷವಾಗಿ ಕೇಂದ್ರ ಸರ್ಕಾರ ದುಂದು ವೆಚ್ಚವನ್ನು ಮಾಡ್ತಾ ಇದೆ ಅಂತ ಅವರು ಆರೋಪ ಮಾಡಿದರು. ಜೊತೆಗೆ ರಾಮ ಎಲ್ಲರಿಗೂ ಕೂಡ ಇದ್ದಾನೆ, ಎಲ್ಲರೂ ಕೂಡ ಆತನ ಆದರ್ಶವನ್ನು ಪಾಲನೆ ಮಾಡ್ತಾರೆ, ಕೇವಲ ಮಂದಿರ ಕಟ್ಟುವುದರಿಂದ ಯಾವುದೇ ರೀತಿಯಂಥ ಪ್ರಯೋಜನ ಇಲ್ಲ ಎಂಬ ಅರ್ಥದಲ್ಲಿ ಅವರು ಮಾತನಾಡಿದ್ರು. ಇನ್ನು ಇಂದು ಸಂಜೆ ಲೋಕಸಭಾ ಚುನಾವಣೆ ಸಂಬಂಧ ರಾಜ್ಯ ನಾಯಕರ ಒಂದು ಸಭೆ ನಡೆಯಲಿದೆ. ಆ ವೇಳೆ ಅಭ್ಯರ್ಥಿಗಳ ಅಂತಿಮ ಹಂತದ ಒಂದು ಪಟ್ಟಿಯನ್ನು ಕೂಡ ಸಿದ್ಧವಾಗುತ್ತೆ ಅಂತ ಹೇಳಿಕೆ ಕೊಟ್ಟರು. ಇದಾದ ನಂತರ ಗುಂಡ್ಲುಪೇಟೆ ತಾಲೂಕಿನ ಬೇಗೂರಿಗೆ ಅವರು ಭೇಟಿ ಕೊಟ್ಟು ಹತ್ತಿ ಮಾರುಕಟ್ಟೆ ಸ್ಥಾಪನೆ ಸಂಬಂಧ ವಿವಿಧ ಕಾಮಗಾರಿಗಳಿಗೆ ಅವರು ಶಂಕುಸ್ಥಾಪನೆಯನ್ನು ನೆರವೇರಿಸಿದರು. Surendra, Zee Kannada news, Chamarajanagar.
ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಂತ ಘೋಷಿಸಿದ ಹಿನ್ನೆಲೆಯಲ್ಲಿ ಸಿದ್ಧಗಂಗಾ ಮಠಾಧ್ಯಕ್ಷ ಸಿದ್ಧಲಿಂಗ ಸ್ವಾಮೀಜಿ ಸಂತಸ ವ್ಯಕ್ತಪಡಿಸಿದ್ದಾರೆ. ತುಮಕೂರಿನಲ್ಲಿ ಮಾತನಾಡಿದ ಅವರು, ಬಸವಣ್ಣನವರು ಸಮಾನತೆ, ಸ್ವಾತಂತ್ರ್ಯ, ಭ್ರಾತೃತ್ವದ ತತ್ವಗಳನ್ನು ಜಗತ್ತಿಗೆ ಕೊಟ್ಟಿದ್ದಾರೆ. ಅವರು ಮಾನವೀಯ ಮೌಲ್ಯಗಳನ್ನು ರೂಪಿಸಿದವರು ಅಂದರು. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ನೀಡಿದ್ದಾರೆ ನಮ್ಮ ತುಮಕೂರು ಪ್ರತಿನಿಧಿ ಯೋಗೇಶ್. Over to Yogesh.
ದಾರ್ಶನಿಕ ಕ್ರಾಂತಿ.
ಸಾಂಸ್ಕೃತಿಕ ನಾಯಕ ಅಂತ ಸರ್ಕಾರ ಘೋಷಣೆಯನ್ನ ಮಾಡಿದೆ. ಸೊ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅನೇಕ ಮಠಾಧೀಶರು ಸಂತಸವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಸಿದ್ಧಗಂಗಾ ಮಠದ ಸಿದ್ಧಗಂಗಾ ಸ್ವಾಮೀಜಿಗಳು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಖುಷಿಯನ್ನ, ಹರ್ಷವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ಬಸವಣ್ಣನವರು ಅವರದೇ ಆದಂತಹ ತತ್ವ, ಭ್ರಾತೃತ್ವ, ಸಮಾನತೆ ಈ ಸಂದೇಶಗಳನ್ನ ಜಗತ್ತಿಗೆ ಸಾರಿದಂಥವರು. ಹಾಗಾಗಿ ಅವರನ್ನ ಈ ಥರ ಒಂದು ಹೇಳಿದ್ದಕ್ಕೆ ಅಂದರೆ ಬಹಳನೇ ಖುಷಿ ಆಗತ್ತೆ ಅನ್ನುವಂತಹ ಒಂದು ಹರ್ಷವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಅಯೋಧ್ಯೆ ಶ್ರೀರಾಮ ಮಂದಿರ ನಿರ್ಮಾಣದಲ್ಲಿ ಕೋಲಾರದ ವಿಜ್ಞಾನಿ ರಾಜನ್ ಬಾಬು ಕೊಡುಗೆಯೂ ಇದೆ. ಇವರು ರಾಮಲಲ್ಲಾ ವಿಗ್ರಹಕ್ಕೆ ಕಲ್ಲಿನ ಗುಣಮಟ್ಟ ಪರೀಕ್ಷಿಸುವುದರ ಜೊತೆಗೆ ಮಂದಿರಕ್ಕೆ ಬಳಸಿದ ಸಂಪೂರ್ಣ ವಸ್ತುಗಳ ಗುಣಮಟ್ಟವನ್ನು ಸಹ ಕೆಜಿಎಫ್ನಲ್ಲಿರುವ NIRM ಲ್ಯಾಬ್ನಲ್ಲಿ ಪರೀಕ್ಷಿಸಿದ್ದಾರೆ. ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ನೀಡಿದ್ದಾರೆ ನಮ್ಮ ಕೋಲಾರದ ಪ್ರತಿನಿಧಿ ಮಹೇಶ್. Over to Mahesh.
ಮರ್ಯಾದೆ ಪುರುಷ ರಾಮನಿಗೂ ಮತ್ತು ಕೋಲಾರಕ್ಕೂ ನಂಟಿದೆ ಅನ್ನೋದಕ್ಕೆ ಕೋಲಾರದ KGFನ NIRM ಸಂಸ್ಥೆಯೇ ಸಾಕ್ಷಿಯಾಗಿರ್ತಕ್ಕಂಥದ್ದು. ಯಾಕೆಂತಂದರೆ ರಾಮ ಮಂದಿರ ಏನು ಮೂರು ಹಂತಗಳಲ್ಲಿ ನಿರ್ಮಾಣ ಆಗ್ತಾ ಇರ್ತಕ್ಕಂಥ ಒಂದು ರಾಮ ಮಂದಿರ ಏನಿದೆಯೋ, ಈ ರಾಮ ಮಂದಿರಕ್ಕೆ ಬಳಸಲಾಗ್ತಾ ಇರ್ತಕ್ಕಂಥ ಒಂದು ಗ್ರಾನೈಟ್ ಮತ್ತು ಮಾರ್ಬಲ್ಸ್ ಕಲ್ಲುಗಳೇನಿದೆಯೋ, ಈ ಒಂದು ಗ್ರಾನೈಟ್ ಮತ್ತು ಮಾರ್ಬಲ್ ಕಲ್ಲುಗಳನ್ನು ಸಂಪೂರ್ಣವಾಗಿ ಟೆಸ್ಟನ್ನು ಮಾಡಿ ಫೈನಲೈಸ್ ಮಾಡಿರ್ತಕ್ಕಂಥದ್ದು ಇದೇ NIRM ಸಂಸ್ಥೆಯವರು. ಇದು KGFನಲ್ಲಿರ್ತಕ್ಕಂಥದ್ದು. ಇನ್ನು ಇಲ್ಲಿ ಕೆಲಸ ಮಾಡುವಂತಹ ಪ್ರಮುಖ ವಿಜ್ಞಾನಿ ಮತ್ತು ಮುಖ್ಯ ಅಧಿಕಾರಿಯಾಗಿರ್ತಕ್ಕಂಥ ರಾಜನ್ ಬಾಬು ಅವರ ತಂಡಕ್ಕೆ ಈ ಒಂದು ಕ್ರೆಡಿಟ್ ಸೇರಬೇಕಾಗಿರ್ತಕ್ಕಂಥದ್ದು. ಅಂದರೆ ಅಯೋಧ್ಯೆಯಲ್ಲಿ ರಾಮ ಮಂದಿರ ಏನು ನಿರ್ಮಾಣ ಆಗ್ತಿದೆಯೋ, ಇದು ಮೂರು ಹಂತಗಳಲ್ಲಿ ನಿರ್ಮಾಣ ಆಗ್ತಾಯಿದೆ. ಈ ನಿರ್ಮಾಣ ಆಗ್ತಿರ್ತಕ್ಕಂಥ ಒಂದು ಮಂದಿರಕ್ಕೆ ಕರ್ನಾಟಕ, ತಮಿಳುನಾಡು, ಆಂಧ್ರ ಸೇರಿದಂತೆ ಏನು ರಾಜಸ್ಥಾನದಿಂದ ಈ ಒಂದು ಕಲ್ಲುಗಳನ್ನು ಏನು ಟೆಸ್ಟನ್ನು ಮಾಡಿ ಫೈನಲೈಸನ್ನು ಮಾಡಿರ್ತಕ್ಕಂಥದ್ದು. ಅದರಲ್ಲೂ ಸಹ ಏನು ಫ್ಲೋರ್ ಫ್ಲೋರಿಂಗ್ ಏನಿದೆಯೋ ಅದಕ್ಕೆ ನಮ್ಮ ಬೆಂಗಳೂರು ಗ್ರಾಮಾಂತರ ಮತ್ತು ದೇವನಹಳ್ಳಿ, ಚಿಕ್ಕಬಳ್ಳಾಪುರ ಏನಿದೆಯೋ ಈ ಭಾಗಗಳಿಂದ ಮತ್ತು ಆಂಧ್ರದ ಕರೀಂನಗರ ಏನಿದೆಯೋ ಈ ಭಾಗಗಳಿಂದ ಫ್ಲೋರಿಂಗ್ಗೆ ಒಂದು ಕಲ್ಲನ್ನು ಸೆಲೆಕ್ಟ್ ಮಾಡಿರ್ತಕ್ಕಂಥದ್ದು. ಇದರ ಜೊತೆಗೆ ಫಸ್ಟ್ ಫ್ಲೋರ್ಗೆ ರಾಜಸ್ಥಾನದಿಂದ ಮಾರ್ಬಲ್ಸನ್ನು ಸೆಲೆಕ್ಟ್ ಮಾಡಿದ್ದಾರೆ. ಇದೇ ರೀತಿ ಗೋಪುರಕ್ಕೂ ಸಹ ಬೇರೆ ರಾಜ್ಯದಿಂದ ಒಂದು ಕಲ್ಲನ್ನು ಸೆಲೆಕ್ಟ್ ಮಾಡಿರ್ತಕ್ಕಂಥದ್ದು. ಅಂದರೆ ಈ ಒಂದು ರಾಮ ಮಂದಿರ ನಿರ್ಮಾಣಕ್ಕೋಸ್ಕರ ಒಂದು ಆ ಕಲ್ಲು ಏನಿದೆಯೋ ಇನ್ನು ಸುಮಾರು 26 ಕಡೆಗಳಲ್ಲಿ ಒಂದು ಟೆಸ್ಟಿಂಗನ್ನು ಇನ್ನು KGFನ NIRM ಸಂಸ್ಥೆಯವರು ಮಾಡಿದ್ದಾರೆ. ಇದರಲ್ಲಿ ಸುಮಾರು 16 ಕ್ವಾರಿ ಅಂದರೆ ಕಲ್ಲುಗಳು ಏನು ಕೊನೆ ಹಂತಕ್ಕೆ ಏನು ಸೆಲೆಕ್ಟ್ ಆಗಿರ್ತಕ್ಕಂಥದ್ದು. ಅಂದರೆ ಏನು ಇಲ್ಲಿಂದ ಅಂದರೆ ಅವರು ಇಲ್ಲಿ ಸ್ವತಃ ರಾಜನ್ ಅವರ ಒಂದು ತಂಡ ಏನು ಸ್ವತಃ ಕಲ್ಲು ಕ್ವಾರಿಗೆ ಹೋಗಿ ಅಲ್ಲಿ ಒಂದು ಸ್ಯಾಂಪಲನ್ನು ತೆಗೆದುಕೊಂಡು ಬಂದು ಅಲ್ಲಿ ಪರಿಶೀಲನೆಯನ್ನು ಮಾಡ್ತಾರೆ. ತದನಂತರ ಅಯೋಧ್ಯೆಯ ಸ್ಥಳಕ್ಕೂ ಹೋಗಿ ಆ ಸ್ಥಳಕ್ಕೂ ಸಹ ಹೊಂದಿಕೊಂಡಂತೆ ಏನು ಈ ಒಂದು ಎರಡು ಸ್ಥಳಕ್ಕೆ ಅಂದರೆ ಈ ಒಂದು ಕ್ವಾರಿ ಮತ್ತು ಅಯೋಧ್ಯೆಯಲ್ಲಿ ಹೊಂದಿಕೊಂಡಂತೆ ಇರತಕ್ಕಂಥ ಒಂದು ಆ ಕಲ್ಲುಗಳನ್ನು ಇವರು ಏನು ಸೆಲೆಕ್ಟನ್ನು ಮಾಡುವಂಥದ್ದು. ಅದರ ಜೊತೆಗೆ ಏನು ಅಂತಂದರೆ ಮುಂದಿನ ಒಂದು 1000 ವರ್ಷಗಳಾದರೂ ಸಹ ಈ ಒಂದು ಮಂದಿರಕ್ಕೆ ಯಾವುದೇ ರೀತಿಯ ತೊಂದರೆ ಆಗಬಾರ್ದು, ಅಂದರೆ ಗಾಳಿ, ನೀರು, ಮಳೆ ಮತ್ತು ಭೂಕಂಪ ಆದರೂ ಸಹ ಈ ಒಂದು ಮಂದಿರಕ್ಕೆ ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ ಅನ್ನೋ ನಿಟ್ಟಿನಲ್ಲಿ ಇನ್ನೂ ಒಂದು 1000 ಇನ್ನು 1000 ವರ್ಷಗಳ ಪರಿಕಲ್ಪನೆಯನ್ನು ಒಂದು ಈ ಒಂದು ಮಂದಿರವನ್ನು ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಜೊತೆಗೆ ಈ ಒಂದು ಮಂದಿರಕ್ಕೆ ಯಾವುದೇ ಒಂದು ಇಟ್ಟಿಗೆ ಆಗಿರ್ಬೋದು, ಒಂದು ಸಿಮೆಂಟ್ ಆಗಿರ್ಬೋದು ಬಳಸಿಲ್ಲ. ಆದರೆ ಕಲ್ಲಿಂದ ಕಲ್ಲಿಗೆ ಎಂದು ಒಂದು ಲಾಕರ್ ಸಿಸ್ಟಮಲ್ಲಿ ಈ ಒಂದು ಮಂದಿರವನ್ನು ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಇದು 2021ರಿಂದ ಏನು ಪ್ರಾರಂಭವಾಯಿತು. 21ರಿಂದನೂ ಸಹ ಈ ರಾಜನ್ ಮತ್ತು ಇವರ ತಂಡ ಅಲ್ಲಿ ಸಂಪೂರ್ಣವಾಗಿ ಕೆಲಸ ಮಾಡಿರ್ತಕ್ಕಂಥದ್ದು. ಆ ಒಂದು ಸ್ಟ್ರಕ್ಚರನ್ನು ಸಹ ಅವರು ಅಯೋಧ್ಯೆ ಕಮಿಟಿ ಏನಿದೆ ಅವರೊಂದಿಗೆ ಕೂಡಿ ಈ ಒಂದು ಸ್ಟ್ರಕ್ಚರನ್ನು ಸಹ ಅವರು ಅಲ್ಲಿ ನಿರ್ವಹಿಸಿರ್ತಕ್ಕಂಥ. ಅದರ ಜೊತೆಗೆ ರಾಮಲಲ್ಲಾ ಏಕಶಿಲಾ ವಿಗ್ರಹ ಏನಿದೆ ಇದು ಮೈಸೂರಿನ HD ಕೋಟೆಯಲ್ಲಿ ಏನು ಅಲ್ಲಿ ಈ ಒಂದು ಕಲ್ಲನ್ನು ಏನು ಫೈನಲೈಸ್ ಮಾಡ್ತಾರೆ. ಅಂದರೆ ಎರಡು ಅಂದರೆ ಮೂರು ಭಾಗಗಳಲ್ಲಿ ಒಂದು ಕಲ್ಲನ್ನು ಫೈನಲೈಸ್ ಮಾಡ್ತಾರೆ. ಅದರಲ್ಲಿ ಒಂದು ಏನು ಮೈಸೂರಿನ HD ಕೋಟೆಯಲ್ಲಿ ಒಂದು ಫೈನಲ್ ಆಗುತ್ತೆ. ಹೀಗಾಗಿ ಸಾಕಷ್ಟು ಅಂದರೆ ಈ ಒಂದು ಗ್ರಾನೈಟ್ ಮತ್ತು ಏನು ಮಾರ್ಬಲ್ಸ್ ಏನಿದೆಯೋ ಸಂಪೂರ್ಣವಾಗಿ ಈ ಒಂದು ಮಂದಿರ ಈ ಒಂದು ಗ್ರಾನೈಟ್ ಮತ್ತು ಮಾರ್ಬಲ್ಸಿಂದ ನಿರ್ಮಾಣಗೊಳ್ತಾ ಇರ್ತಕ್ಕಂಥದ್ದು. ಇದರ ಒಂದು ಟೆಸ್ಟಿಂಗ್ ಮತ್ತು ಟೆಸ್ಟಿಂಗನ್ನು ಮಾಡಿ ಮತ್ತು ಪರಿಶೀಲನೆಯನ್ನು ಫೈನಲ್ ಮಾಡಿರ್ತಕ್ಕಂಥ ಒಂದು ಕ್ರೆಡಿಟ್ ಇಲ್ಲಿನ ಕೋಲಾರ ಜಿಲ್ಲೆಗೆ ಸಲ್ಲುತ್ತೆ ಅಂತಲೇ ಹೇಳ್ಬೋದು. ಅಂದರೆ ವಿಶ್ವದಾದ್ಯಂತ ತಿರುಗಿ ನೋಡಿರ್ತಕ್ಕಂಥ ಒಂದು ರಾಮ ಮಂದಿರ ಏನಿದೆಯೋ ಅಯೋಧ್ಯೆ ರಾಮ ಮಂದಿರ, ಅದರಲ್ಲಿ ಏನು ಬಹುತೇಕ ಇಲ್ಲಿನ ಒಂದು ವಿಜ್ಞಾನಿಗಳ ಒಂದು ಕಾರ್ಯವೈಖರಿನೇ ಹೆಚ್ಚಾಗಿದೆ ಅನ್ನುವಂಥದ್ದು ನಮ್ಮ ಕೋಲಾರ ಜಿಲ್ಲೆಯ ಹೆಮ್ಮೆ ಆಗಿರ್ತಕ್ಕಂಥದ್ದು. Mahesh Narayana Swamy, Zee Kannada news, Kolar.
Rama ಮಂದಿರ ನಿರ್ಮಾಣಕ್ಕೆ ಹಲವಾರು ಶಿಲ್ಪ ಕಲಾವಿದರು ಸೇವೆ ಸಲ್ಲಿಸಿದ್ದಾರೆ. ಆ ಪೈಕಿ ರಾಯಚೂರಿನ ಮಾನ್ವಿ ತಾಲೂಕಿನ ಜಾನೇಕಲ್ ನಿವಾಸಿ ಶಿಲ್ಪಿ ವೀರೇಶ್ ಬಡಿಗರ್ ಕೂಡ ಒಬ್ಬರು. ಇವರು ಮಂದಿರದ ಮಂಟಪದ ಕುಸುರಿ ಕೆಲಸಗಳನ್ನ ಮಾಡಿದ್ದಾರೆ. ಇವರೊಂದಿಗೆ ನಮ್ಮ ಪ್ರತಿನಿಧಿ ಅನಿಲ್ ಕುಮಾರ್ ಮಾತನಾಡಿದ್ದಾರೆ. ಏನು ಹೇಳಿದ್ದಾರೆ ಬನ್ನಿ ನೋಡೋಣ.
ಅಯೋಧ್ಯೆಯ ರಾಮ ಮಂದಿರ ಉದ್ಘಾಟನೆಗೆ ಕ್ಷಣಗಣನೆ ಶುರುವಾಗಿರುವಂಥದ್ದು. ಅದರಲ್ಲಿ ಕರ್ನಾಟಕದ 8 ಶಿಲ್ಪಿಗಳು ಕೂಡ ಕೆಲಸ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಇದರಿಂದಾಗಿ ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಜಾನೇಕಲ್ ಗ್ರಾಮದ ವೀರೇಶ್ ಬಡಿಗೇರವರು ಕೂಡ ಅಲ್ಲಿ ಒಂದು ಶಿಲ್ಪಿಯನ್ನು ಕೆತ್ತನೆ ಮಾಡಿರುವಂಥದ್ದು, ಅದರಲ್ಲಿ ಭಾಗವಹಿಸಿದ್ರು ಅಂತೇಳಿ ಹೇಳ್ತಾ ಇರುವಂಥದ್ದು. ಅವರು ವೀರೇಶ್ ಬಡಿಗೇರವರು ಕೂಡ ನಮ್ಮ ಜೊತೆಗೆ ಇದ್ದಾರೆ, ಅವ್ರನ್ನೇ ಮಾತಾಡಿಸುವಂಥ ಪ್ರಯತ್ನ ಮಾಡ್ತೀನಿ. ಸರ್, ಅಲ್ಲಿ ಅಯೋಧ್ಯೆಯ ರಾಮ ಮಂದಿರ ನಿರ್ಮಾಣದಲ್ಲಿ ಏನೆಲ್ಲ ಶಿಲ್ಪವನ್ನು ಕೆತ್ತಿದ್ರು ಸರ್ ಅಂತ?
ಸರ, ನನಗೆ ಇಲ್ಲಿಂದ ನನ್ಗೆ ತುಂಬ ಖುಷಿ ಸರ್. ನಾನು ರಾಮ ಮಂದಿರಕ್ಕೆ ಹೋಗೋದು. ಅಲ್ಲಿ ಹೋಗ್ಬಿಟ್ಟು ನಾವು ರಾಮ ಮಂದಿರ ಮುಂದ್ಗಡೆಗೆ ಒಂದು ನವಿಲು ಮಾಡಿದ್ವಿ ಸರ್. 21 ನವಿಲು ಮಾಡಿದ್ವಿ ನಾವು. ಆಮೇಲೆ ಕಂಬದೊಳಗಡೆ ಕುಸಿರು ಕೆಲಸ ಮಾಡಿದ್ವಿ. ಆ ಮಾಡಿಂದ ಮತ್ತೆ ನಾವು ಒಂದು 21 ದಿನ ಟೈಮ್ ಹಿಡಿತು ಸರ್ ನಮಗೆ ಅಲ್ಲಿ ಮಾಡೋಕ್ಕೆ. ಮುಗಿಸ್ಕೊಂಡು ಮತ್ತೆ ಮುಂದೆ ಹೋಗ್ಬೇಕಂತಲೇ ಇದು ಮಾಡ್ತಿದ್ವಿ ಸರ್ ನಾವು ಅಲ್ಲಿ.
ಅಲ್ಲ, ಯಾರು ನಿಮಗೆ ಇವಾಗ ಅಲ್ಲಿವರೆಗೆ ಕರ್ಕೊಂಡು ಹೋದ್ರು? ಯಾಕಂತಂದರೆ ಇವತ್ತು ಶಿಲ್ಪಿಗಳನ್ನು ಇದು ಅವರ ಸಮಸ್ಯೆಗಳು ಮತ್ತು ಸಾಕಷ್ಟು ಇರುವಂಥದ್ದು. ಆದರೆ ಕೆಲವು ಸಮಸ್ಯೆಗಳಿಂದಾಗಿ ಸಾಕಷ್ಟು ಶಿಲ್ಪಿಗಳು ಕೂಡ ಇವತ್ತು ಹಳ್ಳಿಗಳಲ್ಲಿ ಹಾಗೆ ಉಳ್ಕೊಂಡಿರುವಂಥದ್ದು. ಇದರಿಂದಾಗಿ ನಿಮ್ಮನ್ನ ಅಯೋಧ್ಯೆಗೆ ಕರ್ಕೊಂಡು ಹೋಗುವಂಥ ಕೆಲಸ ಯಾರು ಮಾಡಿದ್ರಂತ?
ಸರ, ನಮ್ಮನ್ನ ಅಯೋಧ್ಯೆಗೆ ಫೋನ್ ಮಾಡಿದ್ದು ರವೀಂದ್ರ ಆಚಾರ್ಯ ಅಂತೇಳಿ ನಮಗೆ. ನನಗೆ ಫೋನ್ ಮಾಡಿದ್ರು, ಸ್ಟಾರ್ಟಿಂಗ್ ಫೋನ್ ಮಾಡಿದರು, ಅಯೋಧ್ಯೆಗೆ ಹೋಗಿ ರಾಮ ಮಂದಿರಕ್ಕೆ ಬರ್ತಾ ಅಂತ ಕೇಳಿದ್ರು. ಅವ್ರು ಅಲ್ಲೇ ಇದ್ದರು. ಅವರು ಹೋಗಿ ಒಂದು 6 ತಿಂಗಳೇನೋ ಆಗಿತ್ತು. ನನಗೆ ಫೋನ್ ಮಾಡಿದ್ರು, ಬರ್ತೀಯಾ, ಯಾರನ್ನ ಇತ್ತಂದ್ರೆ ಹೇಳು, ಕರ್ಕೊಂಡು ಬಾ ಅಂತ ಹೇಳಿದ್ರು ನನಗೆ. ನನಗೆ ಗೊತ್ತಿದ್ದವರು 4 ಜನ ಇದ್ವಿ ನಾವು. ನಾವು 4 ಜನನೇ ಸ್ಟಾರ್ಟಿಂಗು ಹೋಗೋಣ ಅಂತೇಳಿ ಪ್ಲ್ಯಾನ್ ಮಾಡಿದ್ವಿ ಸರ್ ನಾವು. ಒಂದೇ ಒಂದು ಡೇಟು ನಾವು ಫಿಕ್ಸ್ ಮಾಡ್ಕೊಂಡು ಹೋದ್ವಿ ಸರ್ ನಾವು. ಹುಬ್ಳಿಯಿಂದ ಎಲ್ಲರೂ ಸೇರಿ ಹುಬ್ಳಿಗೆ ಹೋದ್ವಿ. ಹುಬ್ಳಿಯಿಂದ ನಾವು ಝಾನ್ಸಿಲಿಂದ ಮತ್ತೆ ಲಕ್ನೋಕ್ಕೆ ಹೋದ್ವಿ. ಲಕ್ನೋದಿಂದ ಅಯೋಧ್ಯಕ್ಕೆ ಹೋದ್ವಿ ನಾವು. ಅಯೋಧ್ಯಕ್ಕೆ ಹೋಗಿ ಒಂದು 3 ಡೇಸ್ ಆಯ್ತು ಜರ್ನಿ ಮಾತ್ರ. 3 ಡೇಸ್ ಆಯ್ತು ಸರ್ ನಮಗೆ. ಅಲ್ಲಿ ಮುಗಿಸಿ ಸೆಕೆಂಡ್ ಡೇ ದಿನ ನಮ್ಗೆ ಒಳಗಡೆ ಎಂಟ್ರಿ ಕೊಡಲಿಲ್ಲ, ನಮಗೆ ಬಿಡಲಿಲ್ಲ. ನಮ್ಗೆ ರಾಮ ಮಂದಿರ ಒಳಗಡೆ ಬಿಡಲಿಲ್ಲ. ಆಮೇಲೆ ID card ಮಾಡೋಕ್ಕೆ ಒಂದು 3 ದಿನ ತೊಗೊಂಡ್ರು ಸರ್ ನಮಗೆ. 3 ದಿನ ಆದಮೇಲೆ ಒಳಗಡೆ ಬಿಟ್ಟರು. ರಾಮ ಮಂದಿರ ನೋಡಿದ ತಕ್ಷಣ ನಮ್ಗೆ ಶಾಕ್ ಆಗ್ಬಿಟ್ಟಿದ್ವಿ ಸರ್ ನಾವು. ರಾಮ ಮಂದಿರ ಒಳಗಡೆ ಕಾಲಿಡೋಕೆ ಪುಣ್ಯ ಬೇಕು ಸರ್ ನಮಗೆ. ಆ ಪುಣ್ಯ ನಮ್ದು ಏಳೇಳು ಜನ್ಮ ಪುಣ್ಯ, ನಮ್ಮ ತಂದೆ ತಾಯಿ ಆಶೀರ್ವಾದ, ಆಮೇಲೆ ನಮ್ಮ ಗುರು, ಊರಿನ ಗುರಿ ಹಿರಿಯರ್ದು ಅಂತೇಳಿ ಇಷ್ಟಪಡ್ತೀನಿ ಸರ್.
ಅಲ್ಲ, ಇವಾಗ 500 ವರ್ಷಗಳ ಹೋರಾಟ ಆಗಿರುವಂಥದ್ದು ರಾಮ ಮಂದಿರ ನಿರ್ಮಾಣಕ್ಕಾಗಿ. ಅಯೋಧ್ಯೆಗೆ ಹೋಗ್ತಾರಂತಾನೆ ಸಾಕಷ್ಟು ಜನರು ಹೋಗಿಲ್ಲ. ಇದರಿಂದಾಗಿ ಇವಾಗ ನೀವು ಒಂದು ಅಲ್ಲಿ ಇರುವಂಥ ನಿಮ್ಮ ಹಳೇಲಿ ಸೇವೆಯನ್ನು ಮಾಡೋಕೆ ಹೊಂಟಿದ್ರೆ ಅದು ಯಾವ ರೀತಿ ಖುಷಿ ಆಗುತ್ತೆ ಅಂತ?
ಸರ್, ನಾನು ಮಾಡಿದ್ದು ಅಳಿಲು ಸೇವೆನೇ ರಾಮ ಮಂದಿರದಲ್ಲಿ. ಯಾಕಂತ ನಾನೊಬ್ಬ ಸಣ್ಣ ಕಲಾವಿದನೇ, ನನಗಿಂತ ತುಂಬ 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 ದೊಡ್ಡ ಕಲಾವಿದರಿದ್ದಾರೆ. ಅವ್ರ ಮುಂದೆ ಒಂದು ಸಣ್ಣ ಕಲಾವಿದ ನಾನು. ಈಗ ಬೆಳೀತಾ ಇರೋದು. ನಾನೊಂದು 10 ವರ್ಷದಿಂದ ಸ್ಟಾರ್ಟ್ ಮಾಡಿದ್ದೀನಿ. ನಂದು ಎಜುಕೇಷನ್ನು ರಾಮನಗರ ಜಿಲ್ಲೆ ಚನ್ನಪಟ್ಟಣ ತಾಲೂಕು ಶ್ರೀ ಕೆಂಗಲ್ ಚನ್ನಪಟ್ಟಣ ಅಂತೇಳಿ ಕೆಂಗಲಲ್ಲಿ ಆಗಿದೆ ನಂದು. ಅಲ್ಲಿ BVA degree ಆಗಿದೆ ನಂದು. ಅದು ಮುಗಿದ ನಂತರನೇ ನಾನು ಸಣ್ಣ ಪುಟ್ಟ ಸಣ್ಣ ಪುಟ್ಟ ಮಾಡ್ಕೊಂತ ಅಲ್ಲಿ ಇಲ್ಲಿ ಕೆಲಸ ಮಾಡ್ತಾಯಿದ್ವಿ ನಾವು. ಈಗ ಒಂದು ಅಯೋಧ್ಯೆಯಿಂದ ನನಗೊಂದು ಒಳ್ಳೆಯ ಇದು ಸಿಕ್ಕಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಇನ್ನು ಅವ್ರ ಧರ್ಮಪತ್ನಿ ಕೂಡ ಇದ್ದಾರೆ, ಅವ್ರನ್ನ ಮಾತಾಡ್ಸೋಂಥ ಕೆಲಸ ಮಾಡ್ತೀನಿ. ಯಾಕೆ ಅಯೋಧ್ಯೆಗೆ ಹೋಗುವಂಥದ್ದು ಸಾಕಷ್ಟು ಕಷ್ಟ ಅಮ್ಮ, ಪತಿಯವರು ಹೋಗಿದ್ದಾರೆ, ಅದಕ್ಕೆ ಏನಂತ ಹೇಳ್ತಾರೆ?
ತುಂಬ ಖುಷಿಯಾಗಿದೆ ಸರ್, ಸಂತೋಷ ಆಗಿದೆ. ಇದಕ್ಕಿಂತ ಹೆಚ್ಚಿಗೆ ಏನೂ ಇಲ್ಲ. ಇನ್ನೂ ಬೆಳೀಲಿ ನಮ್ಮ ಮನೆಯವ್ರು ಅನ್ನೋದೇ ನಮ್ಮ ಆಸೆ.
ಅಲ್ಲ, ಇವಾಗ ನಿಮ್ಮ ಮನೆಯವರು ಓದುವಂಥ ಸಂದರ್ಭದಲ್ಲಿ ಸಾಕಷ್ಟು ಕಷ್ಟಪಟ್ಟು ಗ್ರಾಮಸ್ಥರು ಸಹಾಯ ಮಾಡಿದ್ದಾರೆ ಅಂತ ಹೇಳ್ತಾರೆ. ಇವತ್ತು ಅಯೋಧ್ಯೆಗೆ ಹೋಗಿದ್ದಾರೆ ಅಂದ್ರೆ ಅದ್ರ ಬಗ್ಗೆ ಏನು ಹೇಳ್ಕೊಂತೀರ ಅಂತ?
ಏನು ಹೇಳೋಕೆ ಗೊತ್ತಾಗ್ತಿಲ್ಲ.
ಅಲ್ಲ, ಇದು ಈ ಕೆಲಸಕ್ಕೆ ಶಿಲ್ಪಿ ಕೆಲಸ ಮಾಡೋದಕ್ಕೆ ಸಾಕಷ್ಟು ಊರವರ ಸಹಾಯ ಇದೆ, ಸಾಕಷ್ಟು ಊರವ್ರ ಗ್ರಾಮಸ್ಥರಿಗೆ ಏನು ಹೇಳ್ತೀರಾ ಅಂತ?
ಅವ್ರಿಗೆ ನಮ್ಮ ಕಡೆಯಿಂದ ಧನ್ಯವಾದಗಳು ಹೇಳ್ತೀವಿ, ವಂದನೆಗಳು. ಇಲ್ಲಿವರೆಗೂ ತಂದಿದ್ದಾರ, ಇನ್ನು ಮುಂದೆನೂ ಅವ್ರ ಕೈ ಹಿಡೀಲಿ, ನಮ್ಮ ಮನೆಯವ್ರದ್ದು ಇನ್ನೂ ಚೆನ್ನಾಗಿ ಬೆಳೀಲಿ ಅಂತ ಆಸೆ ಪಡ್ತೀವಿ.
ಇಲ್ಲಿರುವಂಥ ವೀರೇಶ್ ಬಡಿಗೇರವರ ಮಾತು ಏನಂತಂದರೆ, ಯಾಕಂತಂದರೆ ನಾನು ಓದುವಂಥ ಸಂದರ್ಭದಲ್ಲಿ ಇಲ್ಲಿರುವಂಥ ಗ್ರಾಮಸ್ಥರು ನನಗೆ ಸಹಾಯ ಮಾಡಿ ಇವತ್ತು ನನ್ನನ್ನು ಈ ಮಟ್ಟಿಗೆ ತಂದಿರುವಂಥದ್ದು, ಇನ್ನೊಂದು ಅಯೋಧ್ಯೆಗೆ ಹೋಗಿ ನಾನು ಅಲ್ಲಿ ಸಣ್ಣ ನನ್ನ ಹಳೇಲಿ ಸೇವೆ ಮಾಡಿರುವಂಥದ್ದು ಸಾಕಷ್ಟು ಖುಷಿ ತಂದಿರುವಂಥ ವಿಚಾರ ಅಂತೇಳಿ ಇಲ್ಲಿರುವಂಥ ವೀರೇಶ್ ಹೇಳ್ತಾ ಇರುವಂಥದ್ದು. Anil Kumar, Zee Kannada news, Raichur.
Rama ಮಂದಿರ ಉದ್ಘಾಟನೆಗೆ ಇನ್ನೇನು ದಿನಗಣನೆ ಶುರುವಾದ ಬೆನ್ನಲ್ಲೇ ಧಾರವಾಡದಲ್ಲೊಂದು ಅಚ್ಚರಿಯ ಘಟನೆ ನಡೆದಿದೆ. ಜಿಲ್ಲೆಯ ಕಲಕೇರಿ ಗ್ರಾಮದಲ್ಲಿ ರಾಮ ಲಕ್ಷ್ಮಣರ ವಿಗ್ರಹ ಪತ್ತೆಯಾಗಿದೆ. ನಾಗರಹಾವುಗಳು ಪದೇ ಪದೇ ಅದೇ ಸ್ಥಳದಲ್ಲಿ ಸುತ್ತಾಡ್ತಾ ಇದ್ದು ಸಂಶಯಗೊಂಡು ನೆಲವನ್ನು ಅಗದಾಗ ಮೂರ್ತಿ ಕಾಣಿಸಿಕೊಂಡಿದೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಕೊಟ್ಟಿದ್ದಾರೆ ನಮ್ಮ ಧಾರವಾಡ ಪ್ರತಿನಿಧಿ ವಿಠಲ್ ಕರಡಿಗುಡ್ಡ. Over to Vithal.
22ರಂದು ಏನು ರಾಮನ ಮೂರ್ತಿ ಪ್ರತಿಷ್ಠಾಪನೆಗೆ ಈಗಾಗಲೇ ದಿನಗಣನೆ ಆರಂಭವಾಗಿರುವಂಥದ್ದು. ಇಡೀ ದೇಶಾದ್ಯಂತ ಕೂಡ ಇದೀಗ ರಾಮನ ಜಪ ಮಾಡುತ್ತಿರುವಂತಹ ಬೆನ್ನಲ್ಲೇ ಕೂಡ ಇದೀಗ ಧಾರವಾಡ ತಾಲೂಕಿನ ಕಲಕೇರಿ ಗ್ರಾಮದಲ್ಲಿ ಕೂಡ ಏನು ಕೆಲವೊಂದಿಷ್ಟು ಮೂರ್ತಿಗಳು ಸಿಕ್ಕಿರುವಂತದ್ದು. ಅದೇ ರೀತಿಯಾಗಿ ದೃಶ್ಯದಲ್ಲಿ ಇದೀಗ ನೋಡ್ತಿರುವಂತದ್ದು ಯಾಕೆ ರಾಮನ ಮೂರ್ತಿ ಮತ್ತು ಮೇಲೆ ಇರುವಂತಹ ನಂದಿ ಬಸವಣ್ಣನ ಮೂರ್ತಿ ಮತ್ತು ರಾಮ ಲಕ್ಷ್ಮಣರು ಮತ್ತು ಹನುಮಂತ ದೇವರು ಇದಾನೆ ಅನ್ನುವಂತ ಒಂದು ಗ್ರಾಮಸ್ಥರು ಇದೀಗ ನಂಬ್ತಿರುವಂತದ್ದು. ಈ ಕುರಿತು ಇದೀಗ ನಮ್ಮೊಂದಿಗೆ ಮಾತಾಡ್ಲಿಕ್ಕೆ ಇದೀಗ ಗ್ರಾಮಸ್ಥರಾಗಿರ್ತಕ್ಕಂಥ ಮುತ್ತೋರು ನಮ್ಮೊಂದಿಗೆ ಇರುವಂತದ್ದು, ಅವ್ರನ್ನೇ ಮಾತಾಡ್ಸೋಣ. ಸರಿ, ಇದನ್ನ ಯಾವ ರೀತಿ ತೆಗೆಯುವಂತ ಸಂದರ್ಭದಲ್ಲಿ ನಿಮ್ಗೆ ಇದು ಸಿಕ್ತು ಅಂತ?
ಇದು ನಮ್ಗ ನಾವು ಬೆಳಿಗ್ಗೆ ಹಂಗ ಒಂದು ಬಾಂಧಗಲ್ ಟೈಪ್ ಕಾಣತೈತ್ರಿ ಇದು. ಅದಕ್ಕ ನಾವು ಇಲ್ಲಿ ಹಾವು ಪಾವು ಹಿಂದೆ ಅಡ್ಡಾಡ್ತಿದ್ವು. ಇಲ್ಲಿ ಆ ಹಿರಿಯರು ನಮಗೆ ಹೇಳಿದಾಗ ನಾವು ಅದನ್ನ ಬಂದ್ ಹಡ್ಡಿ ಏನೈತಿ ನೋಡುನ್ ತಡಿ ಅಂತೇಳಿ ದೇವ್ರ ಮೂರ್ತಿ ಐತಿ ಅಂತ ಬಂದಾಗ ಕೆಳಗ್ ಹಡ್ಡಾಗತ್ತಾಗ ಫಸ್ಟ್ ನಮಗ ಇದು ಮ್ಯಾಲ ಬಸವಣ್ಣ ಮತ್ತ ನಂದಿ ಇವ ದ್ವಾರಪಾಲಕರು ಕಂಡಂಗ ಅದುರಿ. ಒಳಗ್ ಕೆಳಗ್ ಹಡ್ಡಾಗತ್ತಾಗ ಬಿಲ್ಲು ಬಾಣ ಹಿಡ್ಕೊಂಡ್ ನಿಂತಂತ ಒಂದು ಮೂರ್ತಿಗಳು ಕಂಡಾಗ ನಾವು ಅದನ್ನ ಎಲ್ಲಾ ಜನ ಕೂಡಿ ಹಿರಿಯರು ಇಲ್ಲ ಅದು ಒಂದ ರಾಮನ ಒಂದು ಇದು ಮೂರ್ತಿ ಇರ್ಬೇಕು, ಲಕ್ಷ್ಮಣ ಸೀತಾ ಹೊಳ್ಳಿ ಇನ್ನೊಂದು ನಮಗ ಒಂದು ಇನ್ನೊಂದು ಹೆಣ ದೇವ್ರ ಐತಿ, ಅದು ಯಾವ್ದನ್ನು ನಮಗೆ ಇದು ಸರಿಯಾಗಿ ಅದ್ರ ಮಾಹಿತಿ ಸಿಕ್ಕಿಲ್ಲ. ಅದಕ್ಕೆ ನಾವು ಎಲ್ಲ ಹಿರಿಯರು ಮತ್ತು ಯುವಕರು ಏನು ಕೂಡಿ ಏನ್ ಮಾಡಿದೀವಿ, ಇಲ್ಲ ಮತ್ತ ಇದೊಂದು ನಮಗ ಉದ್ಘಾಟನೆ 22ನೇ ತಾರೀಕಿಗೆ ಹೆಂಗೋ ರಾಮ ಮಂದಿರ ಒಂದು ಉದ್ಘಾಟನೆ ಆಗತೈತಿ, ಹಿಂದಿನ ದೊಡ್ಡ ಹೋರಾಟ ಮಾಡ್ಕೊಂತ ಬಂದಂತದ್ದು. ನಾವು ಇಲ್ಲಿ ಒಂದು ಇದನ್ನ ಸದ್ಯ ಪೂಜೆ ಮಾಡ್ಕೊಂಡು 22ನೇ ತಾರೀಕಿನ ದಿವಸ ಗತಿಗೆ ಟೈಪ್ ಮಾಡ್ಕೊಂಡು ಅನ್ನ ಪ್ರಸಾದ ಮಾಡಿ ಅದನ್ನ ಮುಂದ ಕಾಲಮಾನ ಮುಂದೆ ಹೋದಂಗ ಹೋದಂಗ ಹಿರಿಯರೆಲ್ಲ ಮಾತಾಡ್ಕೊಂಡು ಒಂದು ರಾಮ ಮಂದಿರ ಒಂದ ಗುಡಿ ಕಟ್ಟಿಸ್ಬೇಕಂತೇಳಿ ಒಂದು ತೀರ್ಮಾನ ಮಾಡೀವ್ರಿ.
ಈಗ ಇದೇ ಸ್ಥಳದಲ್ಲಿ ಪ್ರತಿಷ್ಠಾಪನೆ ಮಾಡ್ತಿರೋ ಅಥವಾ ಇದ್ರ ಬಗ್ಗೆ ಏನು ಸಂಶೋಧನೆಗಳಾಗಬೇಕು, ಈಗ ಪುರಾತತ್ವ ಇಲಾಖೆ ಕೂಡ ಬರಬೇಕು, ಯಾವ ರೀತಿ ಈಗ ನೀವು
ಹೌದು, ಇದೇ ಸ್ಥಳದಾಗ ಪುರಾತತ್ವ ಇಲಾಖೆದವರು ಬಂದ್ರುನು ನಾವು ಅದನ್ನ ನಮಗೆ ಯಾವ ಕಾಲದಾಗ ಆಗೈತಿ ಅದನ್ನ ನಮಗಷ್ಟು ಮಾಹಿತಿ ಕೊಡ್ಬೇಕು. ನಾವು ಬಿಲ್ಲು ಬಾಣ ಮತ್ತ ಹಿಡಿದಿದ್ದು ನೋಡ್ಬೇಕಂದ್ರೆ ನಮಗ ರಾಮ ಲಕ್ಷ್ಮಣ ಸೀತಾ ಮೂರ್ತಿ ಅಂತ ಹೇಳಿ ನಮಗ ಅನ್ಸೈತಿ. ಎಲ್ಲ ಹಿರಿಯರು ನಮ್ಮ ಒಂದು ಈ ಎಲ್ಲ ಹಿಂದಿನ ಹಳೆ ಹಿರಿಯರು ನೋಡಿದಂತಾರು ರಾಮ ಲಕ್ಷ್ಮಣ ಮೂರ್ತಿನ ಅಂದಾರು. ಅದಕ್ಕೆ ನಾವು ಇದ ಒಂದು ಜಗದೊಳಗನ ಒಂದು ರಾಮ ಮಂದಿರ ಗುಡಿ ನಿರ್ಮಾಣ ಮಾಡ್ಕೋಬೇಕಂತೇಳಿ ನಮ್ಮ ಒಂದು ಕನಸೈತಿ. ಅದಕ್ಕೆ ಅದನ್ನ ಎಲ್ಲ ಹಿರಿಯರು ಕೂಡಿ ಮತ್ತು ಯುವಕರು ಎಲ್ಲರೂ ಕೂಡಿಕರ್ ಮಾತಾಡಿ ಒಂದು ಇಲ್ಲೇ ಗುಡಿ ಕಟ್ಬೇಕಂತೇಳಿ ಒಂದು ತೀರ್ಮಾನ ತಗೋಬೇಕಂತೇಳಿ ವಿಚಾರ ಮಾಡ್ಯಾವ.
ಇದಷ್ಟು ಏನು ಗ್ರಾಮಸ್ಥರ ಮಾತಾಗಿರುವಂಥದ್ದು. ಏನು ಇದೇ ಸಿಕ್ಕಂತ ಪ್ರತಿಷ್ಠಾಪನೆ ಸಿಕ್ಕಂತ ಸ್ಥಳದಲ್ಲಿ ಕೂಡ ಈ ಒಂದು ಮೂರ್ತಿನ ಪ್ರತಿಷ್ಠಾಪನೆ ಮಾಡ್ತಿರುವುದಾಗಿ ಇದೀಗ ಗ್ರಾಮಸ್ಥರು ಹೇಳ್ತಿರುವಂಥದ್ದು. ಧಾರವಾಡದಿಂದ ವಿಠಲ್ ಕರಡಿಗುಡ್, Zee Kannada News.
ನೋಡಿ, ಒಂದು ಕಡೆ ರಾಮಲಲ್ಲಾನ ವಿಗ್ರಹ ಪ್ರತಿಷ್ಠಾಪನೆ ಆಗುವಂತಹ ಹೊತ್ತು, ಇನ್ನೇನು ಒಂದು ದಿನಗಳ ಬಾಕಿ ಇದೆ ಅಷ್ಟೇ, ನಾಡಿದ್ದು ಪ್ರತಿಷ್ಠಾಪನೆ ಆಗುತ್ತೆ, ಅಂದರೆ ಸೋಮವಾರ ಅಂತ ಹೇಳುತ್ತೆ 21ನೇ ತಾರೀಕು. ಈ ಸಂದರ್ಭದಲ್ಲಿ ಈಗಾಗಲೇ 22ನೇ ತಾರೀಕು, ಈಗಾಗಲೇ ಬೇರೆ ಬೇರೆ ಕಡೆಗಳಲ್ಲಿ ರಾಮ ಜಪ ನಡೀತಾ ಇದೆ, ಪೂಜೆ ಪುನಸ್ಕಾರಗಳು ನಡೀತಾ ಇದೆ, ವಿಶೇಷವಾದ ಪೂಜೆಗಳನ್ನು ಮಾಡ್ತಾ ಇದ್ದಾರೆ. ಆದರೆ ಈ ಹೊತ್ತಲ್ಲಿ ಈ ಒಂದು ಮೂರ್ತಿ ಸಿಕ್ಕಿರೋದು ಎಲ್ಲರ ಅಚ್ಚರಿಗೂ ಕೂಡ ಕಾರಣ ಆಗಿದೆ. ಈ ಹೊತ್ತಲ್ಲಿ ಸಿಕ್ಕಿದೆ ಅಂತೇಳಿ ಅಲ್ಲಿ ಅಚ್ಚರಿ ಅನ್ನುವಂತಹ ರೀತಿಯಲ್ಲಿ ಪದೇ ಪದೇ ನಾಗರ ಹಾವುಗಳು ಅದೇ ಸ್ಥಳದಲ್ಲಿ ಕಾಣಿಸ್ಕೊಳ್ತಾ ಇತ್ತು. ಆ ಕಾರಣಕ್ಕೋಸ್ಕರ ಈ ಸ್ಥಳವನ್ನು ಅಗದೇ ಬಿಡೋಣ ಅನ್ನುವಂಥ ನಿಟ್ಟಿನಲ್ಲಿ, ಯಾಕಂತಂದರೆ ಪೂರ್ವಜರ ನಂಬಿಕೆ ಏನು ಅಂತಂದರೆ ಆ ಥರ ಸ್ಥಳವನ್ನು ಹಾವುಗಳು ಕಾಪಾಡುತ್ತೆ ಅನ್ನುವಂಥ ಒಂದು ನಂಬಿಕೆ ಇರುತ್ತೆ. ಅಥವಾ ಅಲ್ಲೇನಾದರೂ ಒಂದು ನಿಗೂಢವಾದಂಥ ವಸ್ತು ಇರುತ್ತೆ, ನಿಧಿ ಇರುತ್ತೆ, ದೇವಸ್ಥಾನಗಳಿರುತ್ತೆ, ಹೂತು ಹೋಗಿರುತ್ತೆ, ಅದನ್ನು ಹಾವುಗಳು ರಕ್ಷಿಸ್ತಾ ಇರುತ್ತೆ, ಕಾಪಾಡ್ತಾ ಇರುತ್ತೆ ಅನ್ನುವಂಥ ಒಂದು ನಂಬಿಕೆ ಹಿಂದಿನಿಂದಲೂ ಕೂಡ ಬೆಳೆದು ಬಂದಿತ್ತು. ಆಯಿತು, ಅಗದು ನೋಡೇ ಬಿಡೋಣ ಅಂತೇಳಿ ಅಗದ ಸಂದರ್ಭದಲ್ಲಿ ಈ ರೀತಿಯಾದ ಕೆತ್ತನೆ ಇರುವಂತಹ ಒಂದು ಕಲ್ಲಿನ ವಿಗ್ರಹ ಅಲ್ಲಿ ಸಿಗತ್ತೆ. ಹಾಗಾಗಿ ಅಲ್ಲಿನ ಗ್ರಾಮಸ್ಥರು ಕೂಡ ಅಚ್ಚರಿಗೊಂಡಿದ್ದಾರೆ. ಪುರಾತತ್ವ ಇಲಾಖೆ ಕೂಡ ಇದಕ್ಕೆ ಭೇಟಿ ನೀಡಿ ಇದು ಯಾವ ಕಾಲದ್ದು, ಯಾವಾಗ ಇಲ್ಲಿ ಹೂತು ಹೋಗಿದೆ, ಅದರ ಎಲ್ಲ ಒಂದು ಕುತೂಹಲಕಾರಿ ಮಾಹಿತಿಯನ್ನ ಹೊರತರಬೇಕಿದೆ.
ಇದನ್ನ ಎಬಸ್ಕೊಂಡ್ ಬಂದಿದ್ದಿರ್ಬೇಕು ಅನ್ಸ್ತದ ನನಗೆ.
ಹಾ, ಜಕ್ಕೊಂಡ್ ಬಂದಿದ್ದ ಇರ್ಬೇಕ.
ತೊಗೊಂಬಂದಿದ್ದಿರ್ಬೇಕು.
ಒಣ ಕಟ್ಟಿಗೆ ತಗೋರ ಕೊಟ್ಟು ಬಿದ್ದಿದ್ದ.
ಏನು ಇಲ್ಲ.
ಇಲ್ಲಿ ಮ್ಯಾಲ ಐತಿ ನೋಡಿಲ್ಲ, ಮ್ಯಾಲಿಂದ ಮುರ್ಕೊಂಡ ಆ ತೂಕೊಂಡಾರ ತೋನಿ ಒಂದಿಟ್ಟು ಕಟ್ಟಿಗೆ
ತೂತ್ ಮಾಡಿರ್ತಾರೆ.
ಎಬಿಸಿ ಇಡಾಕ ತೂತ್ ತೆಗ್ದಿದ್ರು.
ಅದ ಕಾಣ್ತದ.
ಇದು ಜಗ್ಕೊಂಡ ಇದನ್ನ ಎಬಸ್ಕೊಂಡ್ ಬಂದಿದ್ದಿರ್ಬೇಕು ಅನ್ಸ್ತದ ನನಗೆ.
ಹಾ, ಜಕ್ಕೊಂಡ್ ಬಂದಿದ್ದ ಇರ್ಬೇಕ.
ತೊಗೊಂಬಂದಿದ್ದಿರ್ಬೇಕು.
ಧಾರವಾಡದಲ್ಲಿ ನಡೆದಿರೋ ಘಟನೆ ಇದು. ಧಾರವಾಡದ ಕಲಕೇರಿ ಅನ್ನೋ ಒಂದು ಗ್ರಾಮ ಇದೆ ಅಲ್ಲಿ ಧಾರವಾಡ ಜಿಲ್ಲೆಯಲ್ಲಿ. ಆ ಕಲಕೇರಿ ಗ್ರಾಮದಲ್ಲಿ ರಾಮ ಲಕ್ಷ್ಮಣ ಇರುವಂತಹ ಒಂದು ವಿಗ್ರಹ ಪತ್ತೆಯಾಗಿದೆ. ನೋಡಿ, ಜನರೆಲ್ಲರೂ ಕೂಡ ಅಲ್ಲಿ ಕುತೂಹಲದಿಂದ ನೋಡ್ತಾ ಇದ್ದಾರೆ. ಆ ಬಿರು ಬಿಸಿಲನ್ನು ಕೂಡ ಲೆಕ್ಕಿಸದೆ ಬಹಳ ಕುತೂಹಲದಿಂದ ನೋಡ್ತಾ ಇದ್ದಾರೆ. ಅಲ್ಲಿ ನಾಗರಹಾವುಗಳು ಪದೇ ಪದೇ ಅದೇ ಸ್ಥಳದಲ್ಲಿ ಸುತ್ತಾಡ್ತಾ ಇದ್ವು, ಓಡಾಡ್ತಾ ಇದ್ವು, ಎಲ್ರಿಗೂ ಕೂಡ ಕಾಣಿಸ್ಕೊಳ್ತಾ ಇತ್ತು. ಇದು ಹಲವಾರು ದಿನಗಳಿಂದಲೂ ಕೂಡ ಸಂಶಯಕ್ಕೆ ಕಾರಣವಾಗಿತ್ತು. ಹಾಗಾಗಿ ಈ ನೆಲವನ್ನು ಅಗೆದು ನೋಡೋಣ ಒಂದ್ಸಾರಿ ಅಂತ ಅಂದಾಗ, ಆ ನೆಲವನ್ನು ಅಗೆದು ನೋಡಿದಾಗ ಅಲ್ಲಿ ಮೂರ್ತಿ ಕಾಣಿಸ್ಕೊಂಡಿದೆ, ಶಿಲ್ಪಿ ಕಾಣಿಸ್ಕೊಂಡಿದೆ, ಶಿಲ್ಪ ಕಾಣಿಸ್ಕೊಂಡಿದೆ. ಈ ಬಗ್ಗೆ ಮತ್ತಷ್ಟು ಒಂದಷ್ಟು ಈಗಾಗಲೇ ಪರಿಶೀಲನೆಗಳು ಕೂಡ ನಡೀತಾ ಇದೆ. ರಾಮ ಮಂದಿರದ ಉದ್ಘಾಟನೆಯ ಈ ಸಂದರ್ಭದಲ್ಲಿ ಈ ಒಂದು ಅಚ್ಚರಿಯ ಘಟನೆ, ರಾಮ, ಲಕ್ಷ್ಮಣ, ಸೀತೆ, ಆಂಜನೇಯ, ನಂದಿ ವಿಗ್ರಹ ಅಂದರೆ ಅವರ ಒಂದು ಇರುವಂತಹ ಚಿತ್ರಗಳಿರುವಂತಹ ಕೆತ್ತನೆ ಕೂಡ ಅದರಲ್ಲಿ ಇದೆ.
ಒಣ ಕಟ್ಟಿಗೆ ತಗೋರ ಕೊಟ್ಟು ಬಿದ್ದಿದ್ದ.
ನಾವು ಕೂಡ ಗಮನಿಸಬಹುದು ದೃಶ್ಯದಲ್ಲಿ.
ಇಲ್ಲಿ ಮ್ಯಾಲ ಐತಿ ನೋಡಿ, ಇಲ್ಲ ಇಲ್ಲಿ ಮ್ಯಾಲಿನ ಮಡ್ಕೋವಾರ. ಆ ತೂಕೊಂಡಾರ ತೋನಿ ಒಂದಿಟ್ಟು ಕಟ್ಟಿಗೆ ಅದ ಕಾಣ್ತದ.
ಹಿರಿಯ ನಟಿ ಲೀಲಾವತಿ ಅವರ ಸ್ಮರಣೀಯ ಕಾರ್ಯಕ್ರಮವನ್ನು ನೆರವೇರಿಸಲಾಗ್ತಾ ಇದೆ. ಸಮಾನ ಮನಸ್ಕರು ಈ ಒಂದು ಕಾರ್ಯಕ್ರಮವನ್ನು ನೆರವೇರಿಸ್ತಾ ಇದ್ದಾರೆ. ಹಿರಿಯ ನಟಿ ಲೀಲಾವತಿ ಅವರು ಎಲ್ಲರನ್ನೂ ಕೂಡ ಅಗಲಿದ್ದಾರೆ. ಸಮಾನ ಮನಸ್ಕರ ವೇದಿಕೆಯಿಂದ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ನೆಲಮಂಗಲದ ಹರ್ಷ ಸಭಾಂಗಣದಲ್ಲಿ ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮದಲ್ಲಿ ಲೀಲಾವತಿ ಅವರ ಪುತ್ರ ವಿನೋದ್ ರಾಜ್ಕುಮಾರ್ ಕೂಡ ಭಾಗಿಯಾಗಿದ್ದರು. ವಿನೋದ್ ರಾಜ್, ಕನ್ನಡ ಚಲನಚಿತ್ರ ಹಿರಿಯ ನಟಿ ಭವ್ಯ ದೊಡ್ಡಣ್ಣ ಉಪಸ್ಥಿತರಿದ್ದರು. ವಿವಿಧ ಸಾಂಸ್ಕೃತಿಕ ಕಲಾ ತಂಡದ ಕಲಾವಿದರು ಕೂಡ ಭಾಗಿಯಾಗಿದ್ದರು. ಲೀಲಮ್ಮನ ನೆನಪು ಜೀವನ ಚರಿತ್ರೆ ಬಗ್ಗೆ ಮಾಹಿತಿಯನ್ನ ಇಲ್ಲಿ ಕೊಡಲಾಯಿತು.
ಇವರ ಒಂದು ಕೊಡುಗೆ ಅಪಾರವಾದದ್ದು, ಇವರ ಸೇವೆ. ಈಗ ತಾನೇ ನಾವು ಬಯೋಪಿಕ್ ನೋಡಿದ್ವಿ ಅವ್ರದ್ದು, ಏನು ಸಾಧನೆ ಅವ್ರದ್ದು, ಎಷ್ಟು ಸೇವೆ ಅವ್ರದ್ದು, ಏನು ಕೊಡುಗೆ ಅವ್ರದ್ದು. ನಿಜವಾಗ್ಲೂ ಅವರು ಅದನ್ನೆಲ್ಲ ನೋಡ್ತಾ ಇದ್ರೆ ನಾವು ಇನ್ನೂ ಅವ್ರ ಬಗ್ಗೆ ಮಾತಾಡೋದು ಕೂಡ ನಾವು ತುಂಬ ಚಿಕ್ಕವರು.
ಇದು ಇವತ್ತಿನ ನ್ಯೂಸ್ ಅಟ್ 5 PM. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.